ಇದು ಬಯಾಸ್ಡ್ ಆಗಿತ್ತು ಈ ಒಂದು ಸಾಹಿತ್ಯ. ಸೊ ನೆಕ್ಸ್ಟ್ ನೋಡ್ತಾ ಹೋಗಿ, it became foundation for the Hindu religion and this literature became the foundation. So these four are classified as Smriti. Smriti means to remember. These chapters are called as Mandala. ಇವ್ರು ಏನಂತ ಕರೆದಿದ್ದಾರೆ ಇದನ್ನ? ಮಂಡಲ ಅಂತ ಕರಿತಾ ಹೋಗಿದ್ದಾರೆ. They call them as Mandala. ಹಾಗೆ ಇದನ್ನ ಏನಂತ ಕರಿತೀವಿ ನಾವು? ಸಂಸ್ಕಾರ ಯೋಗ. ಹಾಗೆ ನೋಡ್ತಾ ಹೋಗಿ, it contains 40 ಅಧ್ಯಾಯಸ್. ಇದರಲ್ಲಿ ಇರುವಂತ ಚಾಪ್ಟರ್ಗಳಿಗೆ ನಾವೇಂತ ಕರಿತೀವಿ? ಅಧ್ಯಾಯ ಅಂತ ಕರಿತೀವಿ. ಅಲ್ಲಿ ಅಂತ ಕರೆದಿದ್ವಿ ಅಥವಾ Vedic civilization. And this age from it is from 1500 BC to 600 BC. This period is called as Vedic period ಅಂತ ಕರಿತಾ ಹೋಗ್ತೀವಿ. ಇಲ್ಲಿಂದ ಇಲ್ಲಿವರೆಗೂ ಕ್ರಿಸ್ತ ಪೂರ್ವ 1500ರಿಂದ ಕ್ರಿಸ್ತ ಪೂರ್ವ ಎಲ್ಲಿವರೆಗೂ ಇದು? ಸೊ that is 600 BC ಅಂತ ಕರಿತಾ ಹೋಗ್ತೀವಿ. ಸೊ ಈ ಕಾಲಘಟ್ಟವನ್ನು ನಾವೇಂತ ಕರಿತಾ ಹೋಗ್ತೀವಿ? ಸೊ ವೈದಿಕ್ ಪೀರಿಯಡ್ ಅಂತ ಕರಿತಾ ಹೋಗ್ತೀವಿ. ಸೊ ಏನಕ್ಕೆ ಇದನ್ನ ವೇದಿಕ್ ಪೀರಿಯಡ್ ಅಂತ ಕರಿತೀವಿ ಅಂದ್ರೆ, why we call it as Vedic period ಅಂತ ಕೇಳಿದ್ರೆ, during this period the Vedas were composed. ವೇದಗಳನ್ನ ರಚಿಸಲಾಯಿತು. ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ, Vedas were composed, not written. ಬರಿಲಿಲ್ಲ, ರಚಿಸಿದರು. ಕಾಂಪೋಸ್ಡ್, ಬರೆದರು ಅಂತ ಹೇಳ್ತಾರ ನಾನಿಲ್ಲಿ. ಸಮಟೈಮ್ಸ್ ಈ ತರ ಪೆಕ್ಯುಲರ್ ಕ್ಯಾರೆಕ್ಟರ್ ಬರ್ತಾವ, ಕ್ವಶನ್ಸ್ ಬರ್ತಾ ಹೋಗ್ತಾವ. ವೇದಗಳನ್ನ ರಚನೆ ಮಾಡಿದ್ ಯಾವಾಗ ಅಂದ್ರೆ ಈ ಪೀರಿಯಡ್ ಅಲ್ಲಿ, ಅದಕ್ಕೆ ಇದನ್ನ ವೈದಿಕ ಯುಗ ಅಂತ ಕರಿತೀವಿ. ಆದ್ರೆ ವೇದಗಳನ್ನ ಬರ್ದಿದ್ ಯಾವಾಗ ಅಂತ ಕೇಳಿದ್ರೆ ಬುಕ್ಕಲ್ಲಿ ಬರಿಬೇಕಲ್ಲ, ಬರ್ದಿದ್ ಯಾವಾಗ ಅಂದ್ರೆ ಗುಪ್ತರ ಕಾಲದಲ್ಲಿ, written during the period of Guptas. ಇಲ್ಲಿ ರಚನೆ ಮಾಡಿದ್ರು, ಇದು ಬಾಯಿಂದ ಬಾಯಿಗೆ, ಮೌತ್ ಟು ಮೌತ್ ಸ್ಪ್ರೆಡ್ ಆಗ್ತಾ ಹೋಗ್ತಾವೆ. ಫಾರ್ ಎಕ್ಸಾಂಪಲ್ ಯಾವ ರೀತಿ ಅಂತಂದ್ರೆ, ಈಗ ಹಳ್ಳಿ ಕಡೆಗೆ ಈ ಅಜ್ಜಿದಿರು ಅವರೆಲ್ಲ ಜನಪದ ಹಾಡುಗಳನ್ನ ಹೇಳ್ತಾ ಇರ್ತಾರೆ. ಈ ಕೆಲವೊಂದು ಫಂಕ್ಷನ್ಗಳಲ್ಲಿ ಕೆಲವೊಂದು ಹಾಡುಗಳು ಹೇಳ್ತಿರ್ತಾರಲ್ಲ, ಆ ಹಾಡುಗಳು ನೋಡಿ ಅಜ್ಜಿದಿರು ತನ್ನ ಮಗಳಿಗೆ ಹೇಳ್ಕೊಡುತ್ತೆ, ಮಗಳು ತನ್ನ ಮಗಳಿಗೆ ಹೇಳ್ಕೊಡ್ತಾ ಹೋಗ್ತಾರೆ. ಅಂದ್ರೆ ಇದು ಒಂದರಿಂದ ಒಂದ್ ಜನರೇಷನ್ ಟು ಅನದರ್ ಜನರೇಷನ್ ಹೋಗ್ತಾ ಇದೆ. ಅದೇ ರೀತಿ ಇವರು ಅಷ್ಟೇ ವೇದಗಳನ್ನ ಬಾಯಿಂದ ಬಾಯಿಗೆ ಬರ್ತಾ ಹೋಗುತ್ತಿದ್ವು. ಹಾಗಾದ್ರೆ ಬರ್ದಿದ್ ಯಾವಾಗ? These were written during the period of Guptas. Simple ಆಗಿದೆ ಕಾನ್ಸೆಪ್ಟ್. ಹಾಗಾದ್ರೆ ಇದು ಕಾಂಪೋಸ್ ಮಾಡಿದ್ ಯಾವಾಗ? These were ರಚನೆ ಮಾಡಿದ್ ಯಾವಾಗ? ಈ ಪೀರಿಯಡ್ ಅಲ್ಲಿ. ಅದಕ್ಕೆ ಇದನ್ನ ಅಂತ ಕರಿತೀವಿ ನಾವು? ವೈದಿಕ ಯುಗ ಅಂತ ಕರಿತಾ ಹೋಗ್ತೀವಿ. This period from 1500 BC to 500 BC to 600 BC. This period is considered as Vedic period ಅಂತ ಕರಿತಾ ಹೋಗ್ತೀವಿ. ನೆಕ್ಸ್ಟ್ ನೋಡ್ತಾ ಹೋಗಿ, 1600 BC ವರೆಗೆ ಈ ಪೀರಿಯಡ್ ನಾವೇಂತ ಕರಿತೀವಿ? ವೈದಿಕ ಯುಗ ಅಂತ ಕರಿತಾ ಹೋಗ್ತೀವಿ. ಸಿಂಪಲ್ ಆಗಿದೆ ಕಾನ್ಸೆಪ್ಟ್. ಹರಿ this period is also called as PGW. ನಾನು ಶಾರ್ಟ್ ಕಟ್ ಮಾಡಿದ್ದೀನಿ ಇದನ್ನ. ನೋಟ್ಸ್ ಓದಿದ ತಕ್ಷಣ ಎಲ್ಲದೂ ಅರ್ಥ ಆಗಲ್ಲ, ಕ್ಲಾಸಿಗೆ ಬರಲೇಬೇಕು, ಅವ್ರು ಕೇಳಲೇಬೇಕು. Why we call it as PGW ಅಂತ ಕೇಳಿದ್ರೆ, simple, painted grey ware period ಅಂತ ಕರಿತೀವಿ. Painted grey ware, okay, painted grey ware period ಅಂತ ಅಂದ್ರೆ that means, so ಈ ಕಾಲದಲ್ಲಿ during this period they produce many potteries. ಮಡಕೆಗಳನ್ನ ತಯಾರು ಮಾಡ್ತಾ ಹೋದ್ರು. ಈ ಮಡಕೆಗಳು ಯಾವ ರೀತಿ ಇದ್ವು ಅಂದ್ರೆ ಚಿತ್ರಿತ ಬೂದು ಮಡಕೆಗಳು.
ಗ್ರೇ ಕಲರ್ ಇತ್ತು. All the pots were in grey colour. So these are completely beautiful design ಮಾಡಿದ್ರು. ಆದ್ರೆ ಈ ಕಾಲದಲ್ಲಿ ಸಿಗುವಂತ ಮಡಿಕೆಗಳು ಯಾವ ಕಲರ್ ಇದು? Grey colour. ಅದಕ್ಕೆ ಈ ಕಾಲವನ್ನು ನಾವೇಂತ ಕರಿತೀವಿ? Painted grey ware period, pottery period. ಯಾವದ್ನ? Vedic period is also called as painted greyware pottery period ಅಂತ ಕರಿತಾ ಹೋಗ್ತೀವಿ. ಸೊ ಏನಕ್ಕೆ ಅಂದ್ರೆ nearly 700 to 800 places belongs to this period. ಈ ಕಾಲಕ್ಕೆ ಸೇರಿದಂತಹ 700ರಿಂದ 800 ಸ್ಥಳಗಳಲ್ಲಿ ನಮಗೆ ಈ ಮಡಿಕೆಗಳು ಸಿಗ್ತಾ ಹೋಗಿದೆ. ಯಾವ ಮಡಿಕೆಗಳು ಸಿಗ್ತಾ ಹೋಗಿದಾವೆ? ಪೇಂಟೆಡ್ ಗ್ರೇವೇರ್ ಪಾಟ್ರಿ ಸಿಗ್ತಾ ಹೋಗಿದಾವೆ. ಹಾಗಾಗಿ ಇದನ್ನ ಏನಂತ ಕರಿತಾ ಹೋಗ್ತೀವಿ? ಪೇಂಟೆಡ್ ಗ್ರೇವೇರ್ ಪೀರಿಯಡ್ ಅಂತಾನು ಕರಿತಾ ಹೋಗ್ತೀವಿ. ಸಿಂಪಲ್ ಆಗಿದೆಯಾ ಒಂದ್ ಕಾನ್ಸೆಪ್ಟ್. ನೆಕ್ಸ್ಟ್ ಇದಾದ್ಮೇಲೆ ನೋಡ್ತಾ ಹೋಗಿ, after this, so during this period Vedic literature was composed. ವೈದಿಕ ಒಂದು ಸಾಹಿತ್ಯವನ್ನು ಇಲ್ಲಿ ರಚನೆ ಮಾಡ್ತಾ ಹೋದ್ರು. ಹಾಗಾಗಿ ಇದನ್ನ ವೇದಿಕ್ ಪೀರಿಯಡ್ ಅಂತ ಕರಿತಾ ಹೋಗ್ತೀವಿ. ವೈದಿಕ ನಾಗರಿಕತೆ ಅಥವಾ ವೇದಿಕ್ ಸಿವಿಲೈಸೇಷನ್ ಅಂತ ಕರಿತೀವಿ. This is also called as iron age. ಇದನ್ನ ಕಬ್ಬಿಣ ಯುಗ ಅಂತಾನು ಕರಿತೀವಿ. ಏನಕ್ಕೆ ಅಂದ್ರೆ during this period the Indian started to use the iron. ಮೊಟ್ಟ ಮೊದಲನೇ ಬಾರಿಗೆ ಭಾರತದಲ್ಲಿ ಕಬ್ಬಿಣವನ್ನ ಇಲ್ಲಿ ಯೂಸ್ ಮಾಡ್ತಾ ಹೋಗ್ತಾರೆ. ಅದೇ ನಿಮಗೆ ಇಂಡಸ್ ವ್ಯಾಲಿಗೆ ಹೋದಾಗ, when you go to Indus Valley, ಅಲ್ಲಿ ಯಾವ್ದು ಯೂಸ್ ಮಾಡ್ತಾ ಇದ್ರು? ಬ್ರಾನ್ಸ್. ಹಾಗಾಗಿ ಆ ಪೀರಿಯಡ್ ನಾವೇಂತ ಕರೆದ್ವಿ? Bronze age. ಇಲ್ಲಿ ಬಂದಾಗ ಇದನ್ನ iron age, because those people are not aware of iron. ಅವ್ರಿಗೆ ಏನ್ ಗೊತ್ತಿರ್ಲಿಲ್ಲ? ಐರನ್ ಗೊತ್ತಿರ್ಲಿಲ್ಲ. ಇವರಿಗೆ ಐರನ್ ಕಬ್ಬಿಣದ ಬಳಕೆ ಗೊತ್ತಿಲ್ಲ. ಹಾಗಾದ್ರೆ ಇದನ್ನ ಅಂತ ಕರಿಬೋದು ಈಗ? ಐರನ್ ಏಜ್ ಅಂತ ಕರಿಬೋದಾ? Yes, we can call it as iron age. ಹಾಗಾದ್ರೆ this Vedic literature ಅಂತ ಹೆಂಗ್ ಕರಿತೀವಿ? Literature. So it became, so this literature is a religion based, ಅಂದ್ರೆ it became a base for the Hindu religion. Hindu ಧರ್ಮದ ಒಂದು ಅಡಿಪಾಯ ಯಾವ ಸಾಹಿತ್ಯ? ವೈದಿಕ ಸಾಹಿತ್ಯ. Because ಇವತ್ತು ನಿಮ್ ಹಿಂದೂ ಧರ್ಮ ಅಂತ ಏನ್ ಕರಿತಾ ಹೋಗ್ತೀರಾ, ಈ ಧರ್ಮದ ಅಡಿಪಾಯ ಯಾವುದು? ವೇದಗಳಲ್ಲಿ ಹಿಂಗ್ ಹೇಳಿದೆ, ಯಾವ್ದೋ ಪೂಜೆ ಕೇಳಿ ಅಂತೀವಿ, ಋಗ್ವೇದ ಹಿಂಗ್ ಬರ್ದಿದ್ದಾರೆ ಅಲ್ವಾ, ಪುರಾಣಗಳಲ್ಲಿ ಈ ತರ ಹೇಳಿದಾರೆ, ಅದಕ್ಕೆ ಈ ತರ ಪೂಜೆ ಮಾಡ್ತಿದೀವಿ. Will tell like that in Hinduism. That means this literature is a religion based and it is a biased, ಪಕ್ಷಪಾತಿ ಆಗಿತ್ತು. It is a biased. ಯಾಕೆ ಇದನ್ನ ಬಯಾಸ್ಡ್ ಅಂತ ಕರಿತಾ ಹೋಗ್ತೀವಿ ಅಂದ್ರೆ because of only one reason in this religion ಅಥವಾ ಈ ಒಂದು ಲಿಟ್ರೇಚರ್ ಏನ್ ಮಾಡ್ತಾ ಹೋಗುತ್ತೆ ಅಂದ್ರೆ we can see the discrimination. We can see the discrimination ಈ ಒಂದು ಸಾಹಿತ್ಯ ಇನ್ this literature. ಯಾವ ರೀತಿ? ಫಾರ್ ಎಕ್ಸಾಂಪಲ್ ನೆಕ್ಸ್ಟ್ ಬರ್ತಾ ಬರ್ತಾ ಗೊತ್ತಾಗುತ್ತೆ ನಿಮಗೆ. ಸೊ ಇಲ್ಲಿ ಕೆಳವರ್ಗ ಅಂತ ಹೆಂಗ್ ಕರಿತೀವಿ, ಲೋವರ್ ಕ್ಲಾಸ್ ಅಂತ ಹೆಂಗ್ ಕರಿತೀವಿ? Dalitas, Shudras. Okay, Dalits were called as Atishudra and OBCs were called as Shudras. So these were kept out of the village. Kept out of the village. That means there is a discrimination. ಹಾಗಾಗಿ ಇದು ಬಯಾಸ್ಡ್ ಆಗಿತ್ತು ಈ ಒಂದು ಸಾಹಿತ್ಯ. ಸೊ ನೆಕ್ಸ್ಟ್ ನೋಡ್ತಾ ಹೋಗಿ, it became foundation for the Hindu religion and this literature became the foundation.
So based on this religion only, sorry, this literature only, this religion is founded. ಯಾವ ರಿಲಿಜನ್ ಅದು? ಹಿಂದೂ ರಿಲಿಜನ್, ಧರ್ಮ. ನೆಕ್ಸ್ಟ್ ನೋಡ್ತಾ ಹೋಗಿ, and this civilization was developed by, it is believed that, ನೋಡ್ಕೊಳ್ಳಿ ಏನಂತ ಯೂಸ್ ಮಾಡಿದೀನಿ, believed that, it is believed that this civilization was developed by ಯಾರದು? Aryans. Aryans. This was developed by Aryans. That's why it is called as Aryan civilization. ಅದ್ರ ಇದನ್ನೇನಂತ ಕರಿಬೋದು ಈಗ? ಆರ್ಯರ ನಾಗರಿಕತೆ ಅಂತ ಕರಿಬೋದು, because it was developed by Aryans. Guarantee ಇಲ್ಲ, it is believed that, ನಂಬಲಾಗಿದೆ. I am not giving the guarantee here. Okay, who are these Aryans? So these Aryans are believed to be the foreigners. ಈ ಆರ್ಯರು ಯಾರು ಅಂತ ಕೇಳ್ತಾ ಹೋದ್ರೆ, believed to be the foreigners. We are not giving the guarantee here. ಬಹುತೇಕ ವಿದ್ವಾಂಸರು ಒಪ್ಕೊಳ್ಳಾರೆ. Most of the scholars felt that these Aryans are not Indians. These were the foreigners. They came from no foreign countries to India, and they settled here and they came up with this civilization. Simple ಆಗಿದೆ ಕಾನ್ಸೆಪ್ಟ್ ಇದು. So believe to be the foreigners ಅಂತ ಹೇಳ್ತಾ ಹೋಗ್ತೀವಿ. ಅವ್ರು ನೋಡ್ತಾ ಹೋಗಿ, these people, these Aryan people called the localites, ಇಲ್ಲಿ ಸ್ಥಳೀಯರು ಇಂಡಿಯನ್ಸ್ ಏನಂತ ಕರೀತಾರೆ ಅಂದ್ರೆ Dasa or Dasayu. They called us as Dasa or Dasayu. So our enemies, they call their enemies or the local people as Dasa or Dasayu. ಇದನ್ನ ಕೇಳ್ತಾ ಹೋಗ್ತಾರೆ. ಸೊ ಇಂಡಿಯನ್ಸ್ ಗೆ ಅಥವಾ ಲೋಕಲ್ ಪೀಪಲ್ ಇವ್ರು ಏನಂತ ಕರೆದಿದ್ದಾರೆ ಅಥವಾ ಎನಿಮೀಸ್ ಗೆ ಅಂತ ಕರೆದಿದ್ದಾರೆ in their literature, Dasa or Dasayu ಅಂತ ಕರಿತಾ ಹೋಗಿದ್ದಾರೆ. ಸಿಂಪಲ್ ಆಗಿದೆಯಾ? ಹಾಗಾದ್ರೆ Vedic literature is classified into two types. It is classified into two types. One is Shruti, another one is Smriti. ಸರಿನಾ? ಇದು ಎರಡ್ ತರ ಕ್ಲಾಸಿಫಿಕೇಶನ್ ಮಾಡ್ತೀವಿ. One is Purusheya, another one is Apurusheya. Is another type of classification. ಅದಿಲ್ಲ ನೋಟ್ಸ್ ಅಲ್ಲಿ, but I will tell you. Purusheya, Apurusheya is not there, but I will tell all those things. So ನಾವು ಕನ್ಸಿಡರ್ ಜಸ್ಟ್ ಇದಕ್ಕೆ ಮಾತ್ರ ತಲೆಗೆಡ್ಸ್ಕೊಳ್ಳಿ, ಇಲ್ಲೇನಿದೆ ಅದ್ರ ಬಗ್ಗೆ, ಆಮೇಲೆ ಅದ್ರ ಬಗ್ಗೆ ಅದಕ್ಕೆ ಹೋಗೋಣ, which is not there in your notes. ಹಾಗಾದ್ರೆ the Vedic literature is classified into Shruti and Smriti. What exactly the meaning of Shruti? Shruti ಅಂದ್ರೆ ಏನು? Shruti contains these four literature. These four ಯಾವ್ಯಾವ್ದು? Vedas and Brahmanas, Aranyakas and Upanishads. These are the books. Okay, so Vedas. How many Vedas are there? There are four Vedas: Rigveda, Yajurveda, Samaveda, Atharva Veda. Like that, there are seven Brahmanas. There are seven Brahmanas, there are seven Aranyakas and 108 Upanishads. And these four literature, these four books, four types of books are called as ಏನಂತ ಕರಿತಾ ಹೋಗ್ತೀವಿ? ಶ್ರುತಿ. ಶ್ರುತಿ ಅಂದ್ರೆ ಏನು?
Shruti means to pronounce, ಸ್ವರವನ್ನು ಹೇಳುವಂಥದ್ದು, ಹಾಡುವಂಥದ್ದು, ಟು ಪ್ರೊನೌನ್ಸ್. ಹಾಗಾದ್ರೆ ಸ್ಮೃತಿ ಅಂದ್ರೆ ಏನು? Other type of literature is called as Smriti. What exactly Smriti? Smriti ಅಂತಂದ್ರೆ look into that one. Smriti contains, so here Smriti contains Vedangas, Smriti contains Vedangas, Puranas, Upavedas and Itihasa or epics. It is also called as epics. Epics ಅಂತ ಕರಿತಾ ಹೋಗ್ತೀವಿ ನಾವು. ಮಹಾಕಾವ್ಯಗಳು ಕನ್ನಡದಲ್ಲಿ ಮಹಾಕಾವ್ಯಗಳು, ಇತಿಹಾಸ ಅಂತ ಕರಿತೀವಿ, ಮಹಾಕಾವ್ಯಾಸ್. So these four are classified as Smriti. Smriti means to remember, to remember, ನೆನ್ಪಿಟ್ಕೊಳ್ಳೋದು. ಅಂದ್ರೆ ನೀವು ಶ್ರುತಿ ಹೇಳ್ಬೇಕಂದ್ರೆ, ವೇದಗಳನ್ನ ಹೇಳ್ಬೇಕಂದ್ರೆ ಹೇಗೆ ಅದನ್ನ ಹೇಳ್ಬೇಕು, how to remember the things. Smriti means they want help you to remember the Vedas. ಶ್ರುತಿನ ಹೇಗೆ ನೆನ್ಪಿಟ್ಕೋಬೇಕು ಅನ್ನೋದು ಇದು ಹೇಳ್ತಾ ಹೋಗ್ತಾ, ಯಾವ್ದು ಹೇಳ್ತಾ ಹೋಗುತ್ತಾ? Smriti. This is one type of classification. Another type of classification is there which is not mentioned in your notes, what I have given you. So another one is called as Purusheya and Apurusheya. The Vedic literature can be classified into two types. One is Purusheya. English ಅವ್ರಿಗೆ ಇದೇ ಶಬ್ದ Purusheya. Another one is Apurusheya. Apurusheya ಅಥವಾ Paurusheya. Paurusheya. Purusheya and Apaurusheya. Another one is Purusheya and Apaurusheya. What exactly the meaning of Apaurusheya and Paurusheya? Purusheya. So Apaurusheya means these books or this literature is not produced by the common man or the people. It is produced by God. Apurusha. Purusha means man. So ಈ ಸಾಹಿತ್ಯ ಅಪುರುಷೇಯ ಸಾಹಿತ್ಯ ಅಂತ ಏನ್ ಕರಿತೀವಿ, ಇದನ್ನ ಮನುಷ್ಯರು ಸೃಷ್ಟಿ ಮಾಡಿಲ್ಲ, ಇದನ್ನ ರಚನೆ ಮಾಡಿಲ್ಲ. It is composed by God, God himself. Later it was delivered by the saints. ಸನ್ಯಾಸಿಗಳು ಅಥವಾ ಏನ್ ಋಷಿ ಮುನಿಗಳು ಅಂತ ಏನ್ ಕರಿತೀವಿ, ಇವರು ಬಾಯಿಂದ ಹೇಳಿಸ್ತಾ ಹೋಗ್ತಾನೆ ದೇವರು ಈ ಇದನ್ನ ಸಾಹಿತ್ಯವನ್ನ. ಅದಕ್ಕೆ ಅಪೌರುಷೇಯ. That means you cannot question that literature. ಯಾಕೆ ದೇವರಿಂದ ಬಂದಿರೋ ಸಾಹಿತ್ಯ ಅದು. How can you question a God? It is wrong ಅಂತೇಳಿ. ನೀವ್ ಹೇಗೆ ರಾಂಗ್ ಅಂತ ಪ್ರೂವ್ ಮಾಡ್ತೀರ? ದೇವ್ರಿಗೆ ಹೋಗ್ಬಿಟ್ಟು ಕ್ವಶನ್ ಕೇಳಕ್ಕಾಗತ್ತ ನೀವು? ನೀವ್ ಹೇಳ್ತಾರ ತಪ್ಪು ಅಂತೇಳಿ. God is the ultimate, right? ಹಾಗಾದ್ರೆ this literature is called ಅಪೌರುಷೇಯ. ಹಾಗಾದ್ರೆ ಯಾವ್ದು ಬರುತ್ತೆ ಅಪೌರುಷಕ್ಕೆ ಎಕ್ಸಾಂಪಲ್ ಅಂತ ಕೇಳಿದ್ರೆ ವೇದಾಸ್. ವೇದಾಸ್ ಆರ್ ಅಪೌರುಷೇಯ. ಇದಕ್ಕೆ ಎಕ್ಸಾಂಪಲ್ ಯಾವುದು? Vedas. That means these are produced by gods. Okay, so but later these were given by saints. ಅವ್ರ ಕೈ ಅವ್ರ ಬಾಯಿಂದ ಬರ್ತಾ ಹೋಗುತ್ತೆ. ಬಟ್ ಅವ್ರು ಹೇಳ್ತಾರೆ ದೇವರ ಕಳ್ಸಿದ್ದಪ್ಪ ನಾನೇನ್ ಮಾಡ್ಲಿ. You cannot question the authority.
of these Vedas. ನಾಲ್ಕು ವೇದ ಇದಾವಲ್ಲ, ಇದಕ್ಕೆ ನಾವೇಂತ ಕರಿತೀವಿ? ಅಪೌರುಷೇಯ. ಋಗ್ವೇದ, ಯಜುರ್ವೇದ, ಸಾಮವೇದ and Atharva Veda. These are called as Apaurusheya. And other literature, whatever the literature we have during this period, so that is called as Purusheya. That means that other literature, what we have Brahmanas, what we have Aranyakas, Upanishads, these are called as Purusheya. That means these were produced by common man. That means you can question the authority. ಸತ್ಯ ಇದೆಯೋ, ಸರಿ ಇದೆಯೋ, ತಪ್ಪಿದೆಯೋ, you can question them, but you cannot question Vedas. That's why we call them as Apaurusheya, because these were believed to be produced by, composed by God. ಇವನ ದೇವರು ಇವನ್ನ ರಚಿಸಿದ್ದಾನೆ ಎಂದು ನಂಬಲಾಗಿದೆ. ಹಾಗಾಗಿ ಇದನ್ನ ಪ್ರಶ್ನೆ ಮಾಡುವಂತ ಅಧಿಕಾರ ಯಾರಿಗೂ ಇಲ್ಲ. ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿದೆ. You cannot question their authority. But ಇದನ್ನ ನೀವು ಕ್ವಶನ್ ಮಾಡ್ಬೋದು. You can debate on these things, but not on Vedas. Simple ಆಗಿದೆ ಕಾನ್ಸೆಪ್ಟು. Is is clear? ಯಾರಿಗೂ ಅರ್ಥ ಆಗಿಲ್ವಾ ಇದು? Okay, will move later. The word Veda. So Vedas are also called as Samhitas. Vedas are also called as Samhita, and Veda is the word which is derived from a Sanskrit word called Vid. Veda ಅನ್ನೋ ಶಬ್ದ ಎಲ್ಲಿಂದ ಬಂದಿದೆ ಅಂದ್ರೆ ವಿದ್ ಅನ್ನೋ ಸಂಸ್ಕೃತ ಶಬ್ದ ತಗೊಂಡಿದ್ದೀವಿ. ವಿದ್ ಮೀನ್ಸ್ ನಾಲೆಡ್ಜ್. ನೋಡ್ತಾ ಹೋಗಿ, ನಾಲೆಡ್ಜ್, ಜ್ಞಾನ ಅಂತ ಅರ್ಥ. ವಿದ್ ಅಂದ್ರೆ ಜ್ಞಾನ ಅಂತ ಅರ್ಥ. ಹಾಗೆ first will look into the Vedas. ಶ್ರುತಿ ನೋಡ್ತಾ ಹೋಗೋಣ. ಶ್ರುತಿ ಫಸ್ಟ್ ಬರೋದು ಯಾವುದು? Rigveda. Okay, so first we are coming to the Rigveda. This is the oldest religious text on this earth. ಈ ಭೂಮಿಯ ಮೇಲೆ ಬರುವಂತಹ ಅತ್ಯಂತ ಪ್ರಾಚೀನ ಧಾರ್ಮಿಕ ಗ್ರಂಥ, oldest religious book on this earth. Okay, so this is the oldest religious book. Okay, it is in the form of dialogue. Sir, ಯಾವ ರೀತಿ ಇದೆ? Whether it's a form of poem ತರ ಇದೆಯೋ, ಪ್ರೋಸ್ ತರ ಇದೆಯೋ, ಗದ್ಯ ಪಾಠ ತರ ಇದೆಯೋ, ಹಾಡ್ ತರ ಇದೆಯೋ, ಸಾಂಗ್ ತರ ಇದೆಯೋ? No, it is in the form of dialogue. That means two or three people spoke with each other. ತಮ್ಮ ತಮ್ಮಲ್ಲೇ ಮಾತಾಡಿದ್ದಾರೆ ಅಂದ್ರೆ ಸಂಭಾಷಣೆಯ ರೂಪದಲ್ಲಿದೆ. ಯಾರೋ ಒಂದಿಬ್ರು ಮಾತಾಡ್ತಾರ ರೀತಿ, ಇವ್ರೇನೋ ಒಂದು ಕ್ವಶನ್ ಕೇಳ್ತಾರೆ, ಅದಕ್ಕೆ ಆ ವ್ಯಕ್ತಿ ಯಾರೋ ಒಬ್ರು ಉತ್ತರ ಹೇಳ್ತಾರೆ, ಇನ್ನೊಬ್ರು ಏನೋ ಒಂದು ಕ್ವಶನ್ ಕೇಳ್ತಾರೆ. This is dialogue form. ಇದಕ್ಕೆ ನಾವು ಸಂಭಾಷಣೆ, ಡೈಲಾಗ್ ಫಾರ್ಮ್ ಅಂತ ಕರಿತೀವಿ. It is in the form of dialogue. Okay, ಅವ್ರು ನೋಡ್ತಾ ಹೋಗೋಣ ಯಾರ್ಯಾರು ಮಾತಾಡಿದ್ರು ಅಂತ, ಸರಿನಾ? ಯಾರು ನಡು ಮಧ್ಯೆ ನಡೆದಂತ ಮಾತುಕತೆ. We look into that part. It contains 1028 hymns. ಎಷ್ಟು ಶ್ಲೋಕಗಳಿದಾವೆ ಇದರಲ್ಲಿ? 1028 ಶ್ಲೋಕಗಳಿದಾವೆ. ಓಕೆ, 1028 ಶ್ಲೋಕಗಳಿದಾವೆ. And Gayatri mantra comes shloka is in Rigveda. Gayatri mantra ಹೇಳ್ತಾರಲ್ಲ, ಗಾಯತ್ರಿ ಶ್ಲೋಕ, ಇದು ಯಾವ ವೇದದಲ್ಲಿ ಇದೆ ಅಂತ ಕೇಳಿದ್ರೆ ಋಗ್ವೇದದಲ್ಲಿ. It is in Rigveda. Okay, it contains total how many shlokas? 1028. Hari 1028 ಶ್ಲೋಕಗಳು ಹಾಗೆ ಬರ್ಕೊಂಡು ಹೋಗಿಲ್ಲ. These were classified into 10 mandalas ಅಥವಾ ಚಾಪ್ಟರ್ಸ್. ನಾವು ಮಾಡ್ತೀವಲ್ಲ, ಒಂದ್ chapter, second unit, third unit, fourth unit ಅಂತೇಳಿ, ಅದೇ ರೀತಿ ಋಗ್ವೇದವನ್ನ 10 ಯೂನಿಟ್ಸ್ ಆಗಿ ಅಥವಾ ಚಾಪ್ಟರ್ಸ್ ಆಗಿ ಡಿವೈಡ್ ಮಾಡಿದ್ದಾರೆ.
Okay, so the 10 chapters. These chapters are called as Mandala. ಇವ್ರು ಎಂತ ಕರೆದಿದ್ದಾರೆ ಇದನ್ನ? ಮಂಡಲ ಅಂತ ಕರೀತಾ ಹೋಗಿದ್ದಾರೆ. They call them as Mandala. And ಇದರಲ್ಲಿ ಮಂಡಲಗಳಲ್ಲಿ ಅತ್ಯಂತ ಓಲ್ಡೆಸ್ಟ್ ಮಂಡಲ ಯಾವುದು ಅಂತ ಕೇಳಿದ್ರೆ ಫಸ್ಟ್ ಬರ್ದಿದ್ದು ಯಾವುದು? The oldest mandala ನನ್ನ second and the seventh, they are the oldest. ಇದನ್ನೇ ಫಸ್ಟ್ ಬರಿತಾ ಹೋಗ್ತಾರ. ಆಮೇಲೆ ಲೇಟೆಸ್ಟ್ ಆಗಿ ಸೇರಿಸುವಂತದ್ದು ಕೊನೆಯದಾಗಿ ಬರುವಂತ ಮಂಡಲ ಯಾವ್ದಂದ್ರೆ 10th ಮಂಡಲ, ಕೊನೆ ಚಾಪ್ಟರ್ ಬರ್ದಿರೋದು ಅವ್ರು. ಫಸ್ಟ್ ಯಾವ್ದು ಬರೆದ್ರು? Second and the seventh. First ಬರೀಲಿಲ್ಲ ಅವರು. First is not the oldest. Second and seventh are the oldest mandalas. The latest one version is 10th mandala, and 10th mandala is called as Purusha Sukta. It is very, very important for preliminary examination. Purusha Sukta. It's called as Purusha Sukta name. Okay, ನೋಡ್ತಾ ಹೋಗಿ, it contains, this Purusha Sukta contains the caste system, the caste system and 4 varnas. ಜಾತಿ ಪದ್ಧತಿ ಮತ್ತು ವರ್ಣ ಪದ್ಧತಿಯ ಬಗ್ಗೆ ಮಾಹಿತಿ ಕೊಡ್ತಾ ಹೋಗುತ್ತೆ. ಯಾವ್ದು ಕೊಡ್ತಾ ಹೋಗುತ್ತಾ? 10th Mandala Purusha Sukta gives information about the caste system or the varna system. Simple ಆಗಿದೆಯಾ? ಸೊ ಇದಾದ್ಮೇಲೆ ನೋಡ್ತಾ ಹೋಗಿ, who was the priest here? Who was the priest for this shlokas? Hotri. ಅಂದ್ರೆ ಈಗ ನಾನು ಪ್ರೊನೌನ್ಸ್ ಮಾಡ್ಬೇಕಲ್ಲ, ಉಚ್ಚಾರ ಮಾಡ್ಬೇಕಲ್ಲ, ಪಠಣ ಮಾಡ್ಬೇಕಲ್ಲ, ನಾನು ಯಾವ್ದೋ ಪ್ರೇಯರ್ ಯಾವ್ದೋ ಪೂಜೆ ಮಾಡ್ಬೇಕಾರೆ, ಆದ್ರೆ ಈ ಇದ್ರಲ್ಲಿರುವ ಶ್ಲೋಕಗಳನ್ನ ಯಾರು ಹೇಳ್ಬೇಕು ಅಂದ್ರೆ ಪುರೋಹಿತನ ಹೆಸರೇನು? ಹೋತ್ರಿ. ಎಲ್ಲರೂ ಯೂಸ್ ಮಾಡ್ಲಿಕ್ಕೆ ಬರೋದಿಲ್ಲ ಇದನ್ನ, ಅವನೇ ಅದು ಉಚ್ಚಾರ ಮಾಡ್ಬೇಕು. He should pronounce these things, these shlokas. Simple ಆಗಿದ್ಯಾ? ಅವನ ಹೆಸರೇನು? ಹೋತ್ರಿ. ಓಕೆ, ಎಷ್ಟಿದಾವೆ ಇದ್ರಲ್ಲಿ ಶ್ಲೋಕಾಸ್? 1028. ಇದನ್ನ ಎಷ್ಟು ಚಾಪ್ಟರ್ ಡಿವೈಡ್ ಮಾಡಿದೀವಿ? 10. And they are called as Mandala. And Purusha Sukta gives information about caste system and the varna system, and it is the latest ಎಂತ ಕರಿತಾ ಹೋಗ್ತೀವಿ? Mandala. The oldest are called as second and the seventh are called as oldest mandalas. Simple ಆಗಿದೆಯಾ? And the priest was Hotri. The priest was Hotri ಅಂತ ಕರಿತಾ ಹೋಗ್ತೀವಿ. ಅವ್ರು ನೋಡ್ತಾ ಹೋಗಿ, after this we are coming to the Yajurveda. Next we are coming to Yajurveda. So Yajurveda can be, it is also called as Samskara Veda. It is also called as Samskara Veda. Why we call it as Samskara Veda ಅಂತಂದ್ರೆ because it was recited while performing the rituals. ಸಂಸ್ಕಾರಗಳನ್ನ ಮಾಡುವಾಗ ಯಜ್ಞ ಯಾಗಾದಿ ಮಾಡ್ತೀವಲ್ವಾ, ಮನೇಲಿ ಕೂತ್ಕೊಂಡು ಅಗ್ನಿ ಯಾಗ ಅದ್ಯಾವ್ದೋ ಮಾಡ್ತಾರಲ್ಲ ನಮ್ಮ ರಾಜಕಾರಣಿಗಳೆಲ್ಲ ಮಾಡ್ತಿರ್ತಾರ, ರೈಟ್? ಯಜ್ಞ ದೊಡ್ಡ ದೊಡ್ಡ ಹೋಮ ಕುಂಡ ಹಾಕ್ಸಿ ಮಾಡ್ತಿದ್ದಾರೆ ಯಜ್ಞ ಯಾಗಾದಿಗಳನ್ನ. So while performing the rituals these shlokas will be recited. ಇವುಗಳನ್ನ ಉಚ್ಚಾರ ಮಾಡ್ತಾ ಹೋಗ್ತಾರ ಪುರೋಹಿತರು. ಹಾಗಾಗಿ ಇದನ್ನ ಕರಿತೀವಿ ನಾವು? ಸಂಸ್ಕಾರ ಯೋಗ. ಹಾಗೆ ನೋಡ್ತಾ ಹೋಗಿ, it contains 40 ಅಧ್ಯಾಯಸ್. ಇದ್ರಲ್ಲಿ ಇರುವಂತ ಚಾಪ್ಟರ್ಗಳಿಗೆ ನಾವೇಂತ ಕರಿತೀವಿ? ಅಧ್ಯಾಯ ಅಂತ ಕರಿತೀವಿ. ಅಲ್ಲೇ ಅಂತ ಕರೆದಿದ್ವಿ ಮಂಡಲ ಅಂತ ಕರಿತಿದ್ವಿ. ಇಲ್ಲಿ ಬಂದಾಗ ಅಧ್ಯಾಯಗಳು. ಹಂಗಾರೆ it contains ಎಷ್ಟು ಶ್ಲೋಕ ಇದೆ ಇದರಲ್ಲಿ? 1975. It contains 1975 shlokas. 1975 ಶ್ಲೋಕಗಳನ್ನ ಒಳಗೊಂಡಿದೆ. ಯಾವುದು? ನಮ್ಮ Yajurveda. And it has two parts. One is Shweta Yajurveda, the second one is Shama Yajurveda. The first one is Shweta and the second one is Shama. And the priest of this Veda is none other than Adhairya or Advairya. Advairya or Advairya or Adhairya ಅಂತ ಕರೀತಾ ಹೋಗ್ತೀವಿ. We call him as Advairya or Adhairya. ಅಂದ್ರೆ ಇವನೇ ಅದನ್ನ ಹೇಳ್ಬೇಕು, ಪಠಣ ಮಾಡ್ಬೇಕು. He should recite, not the Hotri. ಅಲ್ಲಿಗೆ ಯಾರು ಬಂದಿದ್ರು? ಹೋತ್ರಿ. ಏನಕ್ಕೆ ಈ ತರ ಡಿಫ್ರೆಂಟ್ ಆದ್ರು ಅಂತೇಳಿ ನಿಮ್ಗೆ ಅರ್ಥ ಮಾಡಿಸ್ತೀನಿ. ಫಸ್ಟ್ ಇದು ಮುಗಿಸೋಣ. I will make you understand why there is a different priest for different Vedas. Simple ಆಗಿದೆ ಕಾನ್ಸೆಪ್ಟ್ ಇದು. ಅವ್ರ ನೆಕ್ಸ್ಟ್ ಬರ್ತಾ ಹೋಗ್ತೀವಿ Samaveda. It is about music. It is about music. ಸಂಗೀತದ ಬಗ್ಗೆ ಹೇಳ್ತಾ ಹೋಗುತ್ತೀವಿ. ಸಂಗೀತದ ಬಗ್ಗೆ ಹೇಳುವಂತದ್ದು. It contains 1603 verses. ಎಷ್ಟಿದಾವೆ ಇದರಲ್ಲಿ? 1603 ಶ್ಲೋಕಗಳಿದಾವೆ. It contains 1603 shlokas and the Udgatri was the priest. ಇದ್ ಹೇಳೋದು ಯಾರು? ಉದ್ಗತ್ರಿ ಅಂತ ಒಬ್ಬ ಪ್ರೀಸ್ಟ್ ಬರ್ತಾ ಹೋಗ್ತಾ ಅವನು ಇದನ್ನ ಉಚ್ಚಾರ ಮಾಡ್ತಾನೆ. He will recite these shlokas, not Hotri or not Advairya. So next ನೋಡ್ತಾ ಹೋಗೋಣ Atharva Veda. The earlier name of Atharva Veda was Atharvan Girka or Girka. This is latest Veda, last ಬರೆಯುವಂಥದ್ದು Atharvan Girka. So it contains 711 shlokas. And ಇದನ್ನ ಎಲ್ಲಿ ಯೂಸ್ ಮಾಡ್ತಾ ಇದ್ರು? It was used to deal with the demons and also to perform the black magic and magical issues. ಅಂದ್ರೆ ಸೊ it was ಯಾವಾಗ ಇದನ್ನ ಯೂಸ್ ಮಾಡ್ತಾ ಇದ್ರು ಅಂದ್ರೆ, ಯಾರಿಗಾರು ಹುಷಾರಿಲ್ಲ, ಕಾಯಿಲೆ ಬಂತು, someone is suffering from some disease, okay, ಅವನಿಗೆ ಒಂದ್ ಮಂತ್ರ ಹೇಳ್ಬಿಟ್ಟು ನೀರ್ ಹಾಕ್ಬಿಟ್ರೆ ಅವ್ನು ಸರಿ ಆಗ್ಬಿಡ್ತಾನೆ. ಕೆಲವೊಂದ್ ಕಡೆ ನೋಡ್ತಿದ್ರೆ ದೇವಸ್ಥಾನಕ್ಕೆಲ್ಲ ಹೋಗ್ತೀವಿ, ದೆವ್ವ ಬಂದಿರುತ್ತೆ, ಯಾವ್ದೊಂದ್ ಕಾಯಿಲೆ ಬಂದಿರುತ್ತೆ, ನಾವ್ ತಾಯ್ತ ಕಟ್ಸ್ಕೊಂಡ್ ಬರ್ತೀವಿ ಆಮ್ಯುಲೆಟ್ಸ್, ಹುಷಾರಿಲ್ಲ ಅಂತೇಳಿ ನಾಲ್ಕು ಮಂತ್ರ ಹೇಳ್ತಾರ ಅವ್ರು. ಅದು ಯಾವ ಮಂತ್ರ ಅಂದ್ರೆ ಈ ಮಂತ್ರನೇ ಹೇಳೋದು, ಇದ್ರ ಮಂತ್ರನ. ನೆಕ್ಸ್ಟ್ ನೋಡ್ತಾ ಹೋಗಿ ಬ್ಲಾಕ್ ಮ್ಯಾಜಿಕ್, ಮಾಟ ಮಂತ್ರ, ಕೊಳ್ಳೆಗಾಲ is famous black magic. ಅಲ್ಲಿ ಇದನ್ನ ಯೂಸ್ ಮಾಡ್ತಾರೆ. They use these shlokas there. And the priest was none other than Angira or Anjira. ಹರ್ ಏನಕ್ಕೆ ಇಲ್ಲಿ ಪ್ರೀಸ್ಟ್ ಡಿಫ್ರೆಂಟ್ ಆಗ್ತಾರೆ? Why Purohita is different? ಎಲ್ಲ ಶ್ಲೋಕಗಳು ಸಂಸ್ಕೃತದಲ್ಲಿ ಇದಾವೆ, all are in Sanskrit, and why they are different? So for example ಏನಾಗ್ತಾ ಹೋಗುತ್ತಂದ್ರೆ, ಮದುವೆ ಮಾಡಿಸ್ಲಿಕ್ಕೆ ಬೇರೆ ಪುರೋಹಿತ ಅದಾನ, ತಿಥಿ ಮಾಡಿಸ್ಲಿಕ್ಕೆ ಬೇರೆ ಪುರೋಹಿತರು ಇರ್ತಾರೆ, ಅಲ್ಲಿ ಯೂಸ್ ಮಾಡೋ ಶ್ಲೋಕಗಳೇ ಬೇರೆ, ಅಲ್ಲಿ ಬರುವಂತ ರಿಚುವಲ್ಸೇ ಬೇರೆ, ಮದುವೆಯಲ್ಲಿ ಮಾಡಿಸೋಂತ ರಿಚುವಲ್ಸ್ ಬೇರೆ.
Yes or no? ಮದುವೆ ಮಾಡಿಸ್ಬೇಕಾದ್ರೆ ನಾವ್ ಹೇಳ್ತೀವಿ ಮಾಂಗಲ್ಯಂ ತಂದು ನಾನೇನೋ ಇದನ್ನ ಕಡೆ ಹಾಲು ತುಪ್ಪ ಅದೇನಿದೆಯಲ್ಲ ಏನೋ ಬಿಡ್ತಾರಲ್ಲ, ಅದು ಕೈ ಮೇಲೆ ಇದನ್ನ ತೆಂಗಿನಕಾಯಿ ಇಟ್ಸ್ಬಿಟ್ಟು ಹಾಲೆಲ್ಲ ಬಿಡ್ತಾ ಹೋಗ್ತಾರೆ. ಇದು ರಿಚುವಲ್ಸ್. ಅದೇ ತಿಥಿ ಮಾಡಿಸ್ಬೇಕಾದ್ರೆ ಏನ್ ಮಾಡ್ತೀವಿ? ಪಿಂಡ ಇಡ್ತೀವಿ ನಾವು. ಪಿಂಡ ಇಡ್ಬೇಕಾದ್ರೆ ಯೂಸ್ ಮಾಡುವಂತ ಶ್ಲೋಕಗಳೇ ಬೇರೆ, ಮದುವೆ ಮಾಡ್ಸಕ್ ಯೂಸ್ ಮಾಡೋ ಶ್ಲೋಕಗಳೇ ಬೇರೆ. ಇಲ್ಲಿ ಮದುವೆ ಆದ್ಮೇಲೆ ಅರುಂಧತಿ ನಕ್ಷತ್ರ ತೋರ್ಸಕ್ ಹೇಳ್ತೀವಿ, ಅಲ್ಲಿ ಪಿಂಡ ಬಿಟ್ಮೇಲೆ ಅವನಿಗೆ ನೀರಲ್ಲಿ ಮುಳುಗಕ್ ಹೇಳ್ತೀವಿ, ಮೂರ್ ಸರಿ ಮುಳುಗೆದ್ ಬಾರಪ್ಪ ಅಂತ ಹೇಳ್ತೀವಿ ಇಲ್ವೋ? ರೈಟ್? ಅಂದ್ರೆ rituals are entire different and the shlokas are entire different. So ಇದು ಗೊತ್ತಿರೋನಿಗೆ ಅದು ಮಾಡಿಸ್ಲಿಕ್ಕೆ ಬರಲ್ಲ. ಫಾರ್ ಎಕ್ಸಾಂಪಲ್, ಯಾರೋ ಪಿಂಡ ಬಿಡೋನ್ ಕರ್ಕೊ ಬಂದ್ಬಿಟ್ಟು ಪುರೋಹಿತನ ಮದುವೆ ಮಾಡ್ಸಂದ್ರೆ ಅವನೇ ಮಾಡ್ಬೇಕಲ್ಲಿ? ಶ್ಲೋಕಗಳೇ ಚೇಂಜ್ ಆಗ್ಬಿಟ್ವು. Are you getting the point? So ಅವನು ಮದುವೆ ಮಾಡ್ಸೋನು ಬಂದ್ಬಿಟ್ಟು ಅವನು ತಾಳಿ ಕಟ್ಸೋ ಬದಲು ಅವನೇ ಮಾಡ್ತಾನೆ, ಪಿಂಡ ಬಿಡು ಅಂದ್ಬಿಟ್ಟು ಮಿಸ್ ಆಗಿ. ಅಂದ್ರೆ ಕಂಪ್ಲೀಟ್ಲಿ ಏನಾಯ್ತು, ಎಲ್ಲ ಹಾಳಾಗೋಯ್ತು ಇಲ್ಲಿ. ಅದಕ್ಕೋಸ್ಕರ ಒಂದೊಂದಕ್ಕೆ ಒಬ್ಬೊಬ್ರು ಎಕ್ಸ್ಪರ್ಟ್ ಇಲ್ಲಿ. Is this clear? ಈಗ ಅರ್ಥ ಆಯ್ತಾ? ನಾನು ಇವತ್ತು ಹಿಸ್ಟ್ರಿ ಮಾಡೋದ್ ಬಿಟ್ಬಿಟ್ಟು ನಾನು ಬಂದ್ಬಿಟ್ಟು ನಿಮಗೆ ಮ್ಯಾಥ್ಸ್ ಮಾಡ್ತಾ ಕೂತ್ಕೊಂಡ್ರೆ ಅಪೋಸಿಟ್ CSAT ಮಾಡಿದ್ರೆ ಆಗೋದಿಲ್ಲ ಇಲ್ಲಿ. ಹಾಗಾಗಿ ಪ್ರತಿಯೊಂದಕ್ಕೂ ಒಬ್ಬೊಬ್ಬ ಎಕ್ಸ್ಪರ್ಟ್ ಇದಾರೆ ಇಲ್ಲಿ. There is an expert. ಆ ಶ್ಲೋಕಗಳನ್ನ ಅವರೇ ಹೇಳ್ಬೇಕು. ಸೊ ನೀವು ಹಳ್ಳಿ ಕಡೆ ಹೋದಾಗ ನೋಡ್ತಿರ್ತಾರೆ ಯಾವ ರೀತಿ ಇದು ಈಗಲೂ ಯೂಸ್ ಮಾಡ್ತೀವಿ ಇದನ್ನ. ಸೊ ಇಲ್ಲಿ ನೋಡ್ತಾ ಹೋಗಿ, ಈ ಮ್ಯಾಜಿಕಲ್ ಪವರ್ಸ್ ಇದ್ದವರು ಇವ್ರು ಯಾರು ಸಹಿತ ನಿಮಗೆ ಇವ್ರಿಗೆ ಮದುವೆ ಗಿದ್ವೆ ಮಾಡ್ಸಕ್ ಬರೋದಿಲ್ಲ. ನೀವು ಹಳ್ಳಿ ಕಡೆ ನೋಡಿರ್ತಾರೆ, ಅವ್ರ ಕೈ ಮದುವೆ ಎಲ್ಲ ಮಾಡ್ಸಕ್ ಬರೋದಿಲ್ಲ. ಅವ್ರಿಗೆ ಹುಷಾರಿಲ್ಲ ಮಾತ್ರ ಅವ್ರ ಹತ್ರ ಹೋಗ್ತೀವಿ ನಾವು. ಕಾಲು ಉಳುಕಿದೆ, ಕೈ ಉಳುಕಿದೆ, ಅವ್ರೇನ್ ಮಾಡ್ತಾರೆ, ನೀರ್ ಹಿಡ್ಕೊಂಡು ಹಿಂಗ್ ಅಂದ್ಬಿಟ್ಟು ನಾಲ್ಕು ಮಂತ್ರ ಹೇಳ್ತಾರ, ನೀರ್ ಹಾಕ್ತಾರ, ಕಾಲು ಸರಿ ಆಯ್ತು ಹೋಗಪ್ಪ, ಟ್ವಿಸ್ಟ್ ಆಗಿದೆ ಲೆಗ್, will do it. ಹಳ್ಳಿ ಕಡೆ ಈಗ್ಲೂ ಮಾಡ್ತಾರೆ. ಇಲ್ಲಿ ತರ ಫಿಸಿಯೋಥೆರಪಿ ಹತ್ರ ಹೋಗ್ಬೇಕು ಅವೆಲ್ಲ ಇಲ್ಲ ಕಾನ್ಸೆಪ್ಟ್ ಅಲ್ಲಿ. No physiotherapist, nothing, they will go with these things. ಪುರೋ ಮತ್ತೆ ಮದುವೆ ಮಾಡ್ಸೋ ಹತ್ರ ಬಿಟ್ಟು ಕಾರಣ ಕಾಲ್ ಸರಿ ಮಾಡ್ಸಕ್ ಬರಲ್ಲ ಅವನಿಗೆ. ಅವ್ನ್ದೇನ್ ಕೆಲಸ, ಓನ್ಲಿ ಮದುವೆ ಮಾಡ್ಸೋದು ಅಷ್ಟೇ. ಸೊ ಪ್ರತಿಯೊಂದಕ್ಕೂ ಒಬ್ಬೊಬ್ರು ಪುರೋಹಿತರಿದ್ದಾರೆ. ನೀವೇ ಮನೇಲಿ ಕರೆಸ್ತೀರಾ, ಪ್ರತಿಯೊಂದು ಹೋಮ ಮಾಡ್ಲಿಕ್ಕೆ ಒಬ್ಬೊಬ್ರು ಪುರೋಹಿತರು. ಕೆಲವೊಂದ್ ಟೈಮ್ ಪುರೋಹಿತರು ಹೇಳ್ತಾರೆ ನಿಮಗೆ, ನಿಮ್ ಮನೆಗೆ ಒಬ್ರು ಪುರೋಹಿತರು ಇರ್ತಾರೆ, ಇಲ್ಲ ನಿಮ್ ಮನೆಗೆ ಈ ಪೂಜೆ ಮಾಡ್ಸಿ ಅಂತಾರೆ. ನೀವೇ ಮಾಡಿ ನಂಗೆ ಬರೋದಿಲ್ಲ, ಇನ್ನೊಬ್ರನ್ನ ಕರೆಸ್ತೀನಿ ಅಂತಾರೆ. ನೀವು ಅಬ್ಸರ್ವ್ ಮಾಡಿ, ಯಾವ್ದೊಂದು ಪೂಜೆಗೆ ನಂಗೆ ಇನ್ನೊಬ್ರು ಕರೆಸ್ತೀನಿ ನಾನು ಅಸಿಸ್ಟೆಂಟ್ ತರ. ಏನಕ್ಕೆ ಇವ್ರಿಗೆ ಗೊತ್ತಿಲ್ಲ ರಿಚುವಲ್ಸ್ ಹೇಗ್ ಮಾಡ್ಬೇಕಂತ. ಇಲ್ಲಿ ಫಸ್ಟ್ ತುಪ್ಪ ಬಿಡ್ಬೇಕು, ಹಾಲ್ ಬಿಡ್ಬೇಕು ಅಗ್ನಿಗೆ, ಏನು ಗೊತ್ತಿಲ್ಲ. ಯಾವ್ದೋ ಮಿಸ್ ಆಗಿ ಹಾಕ್ಬಿಟ್ರೆ ಪ್ರೊಸೀಜರ್ ಹಾಳಾಗ್ ಹೋಗುತ್ತಿಲ್ಲಿ. ಹಾಗಾಗಿ ಪ್ರತಿಯೊಂದಕ್ಕೂ ಬೇರೆ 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 ಪ್ರೀಸ್ಟ್ ಬರ್ತಾ ಹೋಗ್ತಾರ. ಈಗ ಅರ್ಥ ಇದೆ ಕಾನ್ಸೆಪ್ಟ್ ಇದು, ಯಾಕೆ ಇಲ್ಲಿ ಡಿಫ್ರೆಂಟ್ ಪ್ರೀಸ್ಟ್ ಬಂದ್ರು ಅಂತೇಳಿ. This is the reason. Okay, ಹಾಗಾದ್ರೆ ಎಷ್ಟು ವೇದಗಳಿದಾವೆ ಇಲ್ಲಿ? 4 ವೇದಗಳಿದಾವೆ. One is Rigveda, the second one is Yajurveda, the third one is Samaveda, and the third one is fourth one is ಯಾವುದು? ಅಥರ್ವ ವೇದ ಅಥವಾ ಅಥರ್ವಣ್ ವೇದ ಅಂತ ಕರೀತಾ ಹೋಗ್ತೀವಿ.